ಸಿನಿಮಾ ಸ್ಟಾರ್ಟ್ ಆಗುತ್ತೆ. ಒಂದು ಹೆಲಿಕಾಪ್ಟರ್ ಒಂದು ಸೀಕ್ರೆಟ್ ಜಾಗಕ್ಕೆ ಬರುತ್ತೆ. ವಿಲಿಯಮ್ಸ್ ಅನ್ನೋ ಸೈಂಟಿಸ್ಟ್ ಒಂದು ಕಂಟೈನ್ಮೆಂಟ್ ಯೂನಿಟ್ ಒಳಗೆ ಹೋಗ್ತಾನೆ. ಅಲ್ಲಿ ಅವನು ಅವನ ಜೊತೆ ಕೆಲಸ ಮಾಡೋರು ಸೇರ್ಕೊಂಡು ಮ್ಯೂಟೇಟೆಡ್ ಡೈನೋಸಾರ್ಗಳನ್ನ ಮಾಡ್ತಾ ಇರ್ತಾರೆ. ಆದ್ರೆ ಬ್ಯಾಡ್ ಲಕ್ ಅಂದ್ರೆ ವಿಲಿಯಮ್ಸ್ ಒಂದು ಚಾಕ್ಲೇಟ್ ಬಾರ್ ತಿಂತ ಇದ್ದ, ಅದರ ಪೇಪರ್ ಡೋರ್ಗೆ ಸಿಕ್ಕಾಕೊಂಡು ಕಂಟೈನ್ಮೆಂಟ್ ಮಕಾಡೆ ಮಲಗಿಬಿಡುತ್ತೆ. ಸೈಂಟಿಸ್ಟ್ಗಳು ಡೈನೋಸಾರ್ ಸ್ಯಾಂಪಲ್ಸ್ ತಗೊಳ್ಳೋಕೆ ಲ್ಯಾಬ್ ಒಳಗಿದ್ದಾಗ ಇದ್ದಕ್ಕಿದ್ದ ಹಾಗೆ ಡೋರ್ಗಳು ಎಮರ್ಜೆನ್ಸಿ ಕ್ಲೋಷರ್ ಶುರು ಮಾಡ್ಬಿಡ್ತವೆ. ಆ ಸೈಂಟಿಸ್ಟ್ ವಿಲಿಯಮ್ಸ್ನನ್ನು ಬಿಟ್ಟು ಮಿಕ್ಕಿದವರು ಎಲ್ಲ ಹೊರಗೆ ಓಡಿ ಬರ್ತಾರೆ. ಅವನು ಬಾಗಿಲು ಬಡ್ಕೋತಾನೆ. ಇನ್ನೊಬ್ಬಳು ಸೈಂಟಿಸ್ಟ್ ಬಾಗಿಲು ತೆಗೆಯೋಕೆ ಅಂತ ಓಡಿ ಬರ್ತಾಳೆ. ಅವಳು ಕೀ ಹಾಕ್ತಾಳೆ, ಆದ್ರೆ ಡಿರೆಕ್ಸ್ ಹತ್ತಿರ ಬರೋದನ್ನ ನೋಡಿ ಗಡಗಡ ಅಂತ ನಡುಗಿ ಕೀ ವಾಪಸ್ ತೆಗೆದು ಬಿಡ್ತಾಳೆ. ಪ್ಲೀಸ್ ಬಾಗಿಲು ತೆಗಿ ಅಂತ ವಿಲಿಯಮ್ಸ್ ಗೋಗರಿತಾನೆ, ಆದ್ರೆ ಅವಳು ಕೇಳೋದೇ ಇಲ್ಲ. ಆ ಡಿರೆಕ್ಸ್ ವಿಲಿಯಮ್ಸ್ನನ್ನು ಹಿಡಿದು ಹಂಗೆ ನುಂಗಿಬಿಡುತ್ತೆ. ಹದಿನೇಳು ವರ್ಷ ಆದ್ಮೇಲೆ pharmaceutical rep Martin Krebs road ಮಧ್ಯೆ ಒಂದು ಡೈನೋಸಾರ್ ಸಾಯ್ತಾ ಇದ್ದಿದ್ದಕ್ಕೆ ಟ್ರಾಫಿಕ್ನಲ್ಲಿ ಸಿಕ್ಕಾಕೊಂಡಿರ್ತಾನೆ. ಅವನು ಟ್ರಾಫಿಕ್ನಲ್ಲಿದ್ದಾಗ ಆಪರೇಷನ್ಸ್ ಎಕ್ಸ್ಪರ್ಟ್ ಕ್ಯೂರಾ ಬೆನೆಟ್ ಕ್ರೆಬ್ಸ್ನ ಕಾರ್ ಒಳಗೆ ನುಗ್ಗಿಬಿಡ್ತಾಳೆ. ಕ್ರೆಬ್ಸ್ ಮತ್ತು ಅವನ ಬಾಸ್ ಪಾರ್ಕರ್ ಜೆನಿಕ್ಸ್ ಫಾರ್ಮಾಸ್ಯೂಟಿಕಲ್ ಇಂಜಿನಿಯರಿಂಗ್ ಅವಳನ್ನು ಒಂದು ಮಿಷನ್ಗೆ ಹೈಯರ್ ಮಾಡ್ಕೊಂಡಿರ್ತಾರೆ. ಅದರ ಬಗ್ಗೆನೇ ಅವರಿಬ್ಬರೂ ಮಾತಾಡ್ತಾರೆ. ನಾವು ಬೇರೆ ಎಲ್ಲೋ ಮೀಟ್ ಆಗಬೇಕಿತ್ತಲ್ವಾ ಅಂತ ಯೋರಾ ಹೇಳ್ತಾಳೆ. ನಿನ್ನನ್ನ ಫಾಲೋ ಮಾಡೋದು ಅಷ್ಟೇನೂ ಕಷ್ಟ ಆಗಲಿಲ್ಲ ಅಂತಾನೂ ಯೋರಾ ಹೇಳ್ತಾಳೆ. ಕೊನೆಗೆ ಕ್ಯೋರಾ ಕಾರ್ನಿಂದ ಇಳಿತಾಳೆ. ಕ್ರೆಬ್ಸ್ ಕಾರ್ ಪಾರ್ಕ್ ಮಾಡಿ ಅವಳ ಹಿಂದೆ ಬ್ರೂಕ್ಲಿನ್ ಬ್ರಿಡ್ಜ್ ಪಾರ್ಕ್ಗೆ ಹೋಗ್ತಾನೆ. ಹಿಂದೆ ಇಂಜಿನ್ ಐಲ್ಯಾಂಡ್ ಆಗಿದ್ದ ಇಲೆ ಸೆಂಟ್ ಹ್ಯೂಬರ್ಟ್ಗೆ ಹೋಗೋ ಮಿಷನ್ ಬಗ್ಗೆ ಅವರು ಮಾತಾಡ್ಕೋತಾರೆ. ಇದು ಇಲ್ಲಿಗಲ್ ಮಿಷನ್, ನಮಗೆ ಜೈಲು ಶಿಕ್ಷೆನೂ ಆಗಬಹುದು ಅಂತ ಕ್ರೆಬ್ಸ್ ಹೇಳ್ತಾನೆ. ಜೊತೆಗೆ ಈ ಮಿಷನ್ನಲ್ಲಿ ಒಬ್ಬ ಪಬ್ಲಿಕ್ ಇದ್ದಾನೆ, ಆದ್ರೆ ಅವನಿಗೆ ಈ ವಿಷಯ ಇನ್ನೂ ಗೊತ್ತಿಲ್ಲ ಅಂತಾನೂ ಹೇಳ್ತಾನೆ. ಈ ಮಿಷನ್ಗೆ ನಿನಗೆ ಸಖತ್ ದುಡ್ಡು ಕೊಡ್ತೀನಿ ಅಂತ ಅವನು ಮಾತು ಕೊಡ್ತಾನೆ. ಆಮೇಲೆ ಅವರಿಬ್ಬರೂ ಪಕ್ಕದಲ್ಲೇ ಇದ್ದ ಒಂದು ಮ್ಯೂಸಿಯಂಗೆ ಹೋಗ್ತಾರೆ. ಹೆನ್ರಿ ಅಂತ ಒಬ್ರು ಜನರೇ ಬರ್ತಿಲ್ಲ ಅಂತ ಡೈನೋಸಾರ್ ಎಕ್ಸಿಬಿಷನ್ ಕ್ಲೋಸ್ ಮಾಡ್ತಾ ಇರ್ತಾರೆ. ಹೆನ್ರಿ ಡೈನೋಸಾರ್ ಡಿಎನ್ಎ ಇಂದ ಹಾರ್ಟ್ ಪ್ರಾಬ್ಲಮ್ ಸರಿ ಮಾಡೋ ಒಂದು ಡ್ರಗ್ ಬಗ್ಗೆ ಪಾರ್ಕರ್ ಜೆನಿಕ್ಸ್ಗೆ ಐಡಿಯಾ ಕೊಟ್ಟಿದ್ರು. ಅಲ್ಲಿ ಕ್ರೆಬ್ಸ್ ಕ್ಯೋರಾಳ ಅಮ್ಮ ಹಾರ್ಟ್ ಪ್ರಾಬ್ಲಮ್ನಿಂದ ಸತ್ತಿದ್ದನ್ನ ನೆನಪು ಮಾಡ್ತಾನೆ. ಆದ್ರೆ ಕ್ಯೋರಾ ತನಗೆ ಪರ್ಸನಲ್ ವಿಷಯ ಮಾತಾಡೋದು ಇಷ್ಟ ಇಲ್ಲ ಅಂತ ಹೇಳಿಬಿಡ್ತಾಳೆ. ನೆಲದ ಮೇಲಿಂದ ಟೈಟನೋಸಾರಸ್, ನೀರಿನಿಂದ ಮೋಸಸಾರಸ್ ಮತ್ತೆ ಆಕಾಶದಿಂದ ಕ್ವೆಟ್ಲಸ್, ಈ ಡೈನೋಸಾರ್ಗಳ ಬ್ಲಡ್ ಸ್ಯಾಂಪಲ್ ಬೇಕು ಅಂತ ಹೆನ್ರಿ ಕ್ಯೋರಾ ಮತ್ತೆ ಕ್ರೆಬ್ಸ್ಗೆ ಹೇಳಿದಾಗ ಬದುಕಿರೋ ಪ್ರಾಣಿಗಳಿಂದ ಸ್ಯಾಂಪಲ್ ಬೇಕಾ ಅಂತ ಕೇಳಿ ಕ್ಯೋರಾಗೆ ಶಾಕ್ ಆಗುತ್ತೆ. ಅಲ್ಲೇ ನಿಜವಾದ ಡೈನೋಸಾರ್ ನೋಡೋಕೆ ನಮ್ಮ ಜೊತೆ ಬನ್ನಿ ಅಂತ ಕ್ರೆಬ್ಸ್ ಹೆನ್ರಿಯನ್ನು ಒಪ್ಪಿಸಿಬಿಡ್ತಾನೆ. ಮರುದಿನ ಕ್ಯೋರಾ, ಹೆನ್ರಿ ಮತ್ತು ಮಾರ್ಟಿನ್ ಕ್ಯೋರಾಳ ಹಳೆ ಫ್ರೆಂಡ್ ಡಂಕನ್ ಕಿಂಕೇಡ್ನನ್ನ ಮಾತಾಡಿಸಿ ಟ್ರಾನ್ಸ್ಪೋರ್ಟ್ ರೆಡಿ ಮಾಡ್ಕೊಳ್ಳಕ್ಕೆ ಪ್ಯಾರಾಮರಿಬೋಗೆ ಹೊರಡುತ್ತಾರೆ. ಅವರು ಡಂಕನ್ನನ್ನ ಒಂದು ಲೋಕಲ್ ಬಾರ್ನಲ್ಲಿ ಮೀಟ್ ಮಾಡ್ತಾರೆ. ಅವನು ಹೆಲ್ಪ್ ಮಾಡೋಕೆ ಮೊದಲು ಒಪ್ಪಲ್ಲ, ಆದ್ರೆ ಕ್ರೆಬ್ಸ್ ಕ್ಯೋರಾಳ ಪೇಮೆಂಟ್ ಡಬಲ್ ಮಾಡ್ತೀನಿ ಅಂತ ಹೇಳ್ತಾನೆ. ಅವಳು ಆ ದುಡ್ಡನ್ನ ಡಂಕನ್ ಮತ್ತು ಅವನ ಟೀಮ್ ಜೊತೆ ಸರಿಸಮನಾಗಿ ಹಂಚಿಕೊಳ್ತಾಳೆ.
ಆಗ ಡಂಕನ್ ಅವರನ್ನು ಐಲ್ಯಾಂಡ್ಗೆ ಕರ್ಕೊಂಡು ಹೋಗೋಕೆ ಒಪ್ಕೋತಾನೆ. ಅವರು ಸೆಕ್ಯೂರಿಟಿ ಚೀಫ್ ಬಾಬಿ ಆಟ್ವಾಟರ್ನನ್ನು ಮೀಟ್ ಮಾಡಿ ಐಲ್ಯಾಂಡ್ಗೆ ಹೊರಡುತ್ತಾರೆ. Henry blood extracting gun fire ಮಾಡಿ ಬ್ಲಡ್ ಹೇಗೆ ತೆಗಿಬೇಕು ಅಂತ ಹೇಳ್ತಾರೆ. ಬ್ಲಡ್ ತೆಗೆದ ಮೇಲೆ ರಕ್ತದ ಬಾಟಲಿ ತಾನಾಗೆ ಗಾಳಿಗೆ ಹಾರಿ ಒಂದು ಚಿಕ್ಕ ಪ್ಯಾರಾಚೂಟ್ ಓಪನ್ ಆಗಿ ಸೇಫ್ ಆಗಿ ಕೆಳಗೆ ಇಳಿಯುತ್ತೆ. ಟೀಮ್ ಮೋಸಸಾರಸ್ನ ಮೊದಲ ಬ್ಲಡ್ ಸ್ಯಾಂಪಲ್ ತಗೊಳ್ಳೋಕೆ ಇಲೆ ಸೆಂಟ್ ಹ್ಯೂಬರ್ಟ್ ಐಲ್ಯಾಂಡ್ ಹತ್ರ ಹೋಗುತ್ತೆ. ಹೋಗೋ ದಾರಿಯಲ್ಲಿ ಕ್ಯೋರಾ ಮತ್ತು ಡಂಕನ್ ತಮ್ಮ ಹಳೆ ಕಥೆಗಳನ್ನು ಮಾತಾಡ್ಕೋತಾರೆ. ಕೊನೆಗೆ ಬ್ಲಡ್ ತೆಗೆಯೋಕೆ ಮೋಸಸಾರಸ್ನಿಂದ ಕೆಲವು ಮೈಲಿ ದೂರ ಹೋಗ್ತಾರೆ. ಅಟ್ಲಾಂಟಿಕ್ ಓಷನ್ನ ಎಲ್ಲೋ ಒಂದು ಕಡೆ ರೂಬೆನ್ ತನ್ನ ಇಬ್ಬರು ಮಕ್ಕಳು ತೆರೆಸಾ ಮತ್ತು ಇಸಬೆಲ್ಲಾ ಜೊತೆಗೆ ತೆರೆಸಾಳ ಬಾಯ್ ಫ್ರೆಂಡ್ ಕ್ಸೇವಿಯರ್ ಜೊತೆ ಬೋಟ್ನಲ್ಲಿದ್ದ. ರೂಬೆನ್ಗೆ ಆ ಕ್ಸೇವಿಯರ್ ಅಂದ್ರೆ ಆಗಲ್ಲ, ಯಾಕಂದ್ರೆ ಅವನು ಸಖತ್ ಸೊಕ್ಕು ಮತ್ತು ಮೈಗಳ್ಳ. ಆದ್ರೆ ತೆರೆಸಾ ತನ್ನಪ್ಪ ಅವನಲ್ಲಿರೋ ಒಳ್ಳೇದನ್ನ ನೋಡಲಿ ಅಂತ ಆಸೆ ಪಡ್ತಾಳೆ. ಆಗ ಮೋಸಸಾರಸ್ ಬೋಟ್ಗೆ ಗುದ್ದುತ್ತೆ, ಅದಕ್ಕೆ ಬೋಟ್ ಪಲ್ಟಿ ಹೊಡೆಯುತ್ತೆ. ಕ್ಸೇವಿಯರ್ ಬೋಟ್ ಒಳಗೆ ಸಿಕ್ಕಾಕ್ಕೋತಾನೆ. ರೂಬೆನ್ ಅವನಿಗೆ ಹೆಲ್ಪ್ ಮಾಡೋಕೆ ಟ್ರೈ ಮಾಡ್ತಾನೆ. ಕ್ಸೇವಿಯರ್ ಸ್ವಲ್ಪದರಲ್ಲೇ ಅದರ ಬಾಯಿಂದ ತಪ್ಪಿಸಿಕೊಳ್ತಾನೆ. ಕೆಲವು ಗಂಟೆ ಆದ್ಮೇಲೆ ಅವರು ರೂಬೆನ್ನ ಮೇಡೆ ಸಿಗ್ನಲ್ ಕೇಳ್ತಾರೆ. ಡಂಕನ್ ಸಿಕ್ಕಾಕ್ಕೊಂಡಿದ್ದ ಫ್ಯಾಮಿಲಿನ ಕಾಪಾಡೋಕೆ ಬೋಟ್ನನ್ನು ಆ ಕಡೆ ತಿರುಗಿಸ್ತಾನೆ. ನೀವು ಯಾಕ್ರೀ ಇಲ್ಲಿದ್ದೀರಾ ಅಂತ ರೂಬೆನ್ ಕೇಳ್ತಾನೆ. ಆದ್ರೆ ಯಾರೂ ಬಾಯಿ ಬಿಡಲ್ಲ. ಆಮೇಲೆ ಟೀಮ್ ತಾವು ಮೋಸಸಾರಸ್ಗೆ ಹತ್ರ ಇದ್ದೀವಿ ಅಂತ ನೋಡಿ ಅದರ ಬ್ಲಡ್ ತೆಗೆಯೋಕೆ ರೆಡಿ ಆಗತ್ತೆ. ಕ್ಯೋರಾ ಹೆನ್ರಿ ಹೆಲ್ಪ್ನಿಂದ ಮೋಸಸಾರಸ್ನಿಂದ ಬರೀ ಹತ್ತು ಮೀಟರ್ ದೂರದಿಂದ ಬ್ಲಡ್ ಸ್ಯಾಂಪಲ್ ಸಕ್ಸಸ್ಫುಲ್ ಆಗಿ ತೆಗಿತಾಳೆ. ಇದ್ದಕ್ಕಿದ್ದಂತೆ ಮೋಸಸಾರಸ್ ಸ್ಪೈನೋಸಾರಸ್ಗಳ ಗ್ಯಾಂಗ್ ಜೊತೆ ಬೋಟ್ ಮೇಲೆ ಅಟ್ಯಾಕ್ ಮಾಡೋಕೆ ವಾಪಸ್ ಬರುತ್ತೆ. ಇದು ಅವುಗಳ ಫ್ರೆಂಡ್ಶಿಪ್ ತರ ಇತ್ತು. ಅವುಗಳ ಮೇಲೆ ಡಾಟ್ ಹೊಡೆದಿದ್ದಕ್ಕೆ ಒಂದು ಸ್ಪೈನೋಸಾರಸ್ ಬಾಬಿಯನ್ನ ಸಾಯಿಸಿಬಿಡುತ್ತೆ. ಬೋಟ್ ಕ್ರ್ಯಾಶ್ ಆಗುತ್ತೆ ಅಂತ ಗೊತ್ತಾಗಿ ಕ್ಯೋರಾ ಮತ್ತು ಹೆನ್ರಿ ಸಾಮಾನುಗಳನ್ನ ಸೇಫ್ ಮಾಡೋಕೆ ರೆಡಿ ಆಗ್ತಾರೆ. ತೆರೆಸಾ ಹೆಲ್ಪ್ಗೆ ರೇಡಿಯೋ ಮಾಡೋಕೆ ಟ್ರೈ ಮಾಡ್ತಾಳೆ. ಆದ್ರೆ ಕ್ರೆಬ್ಸ್ ರೇಡಿಯೋಗಾಗಿ ಅವಳ ಜೊತೆ ಕಿತ್ತಾಡುತ್ತಾನೆ. ಕ್ರೆಬ್ಸ್ ಅವಳಿಗೆ ಹೆಲ್ಪ್ ಮಾಡೋಕೆ ನಿರಾಕರಿಸಿದ ಮೇಲೆ ಅವಳು ಬೋಟ್ನಿಂದ ಕೆಳಗೆ ಬಿದ್ದು ಬಿಡ್ತಾಳೆ. ಅವಳ ಹಿಂದೆ ಕ್ಸೇವಿಯರ್, ಆಮೇಲೆ ರೂಬೆನ್ ಮತ್ತು ಇಸಬೆಲ್ಲಾ ನೀರಿಗೆ ಹಾರ್ತಾರೆ. ಡಂಕನ್ ಚೇಸ್ ಮಾಡಿ ನೀರು ಕಡಿಮೆ ಇರೋ ಜಾಗದಲ್ಲಿ ಮೋಸಸಾರಸ್ನಿಂದ ತಪ್ಪಿಸಿಕೊಂಡು ಇಲೆ ಸೆಂಟ್ ಹ್ಯೂಬರ್ಟ್ ದಡಕ್ಕೆ ಬೋಟ್ ಗುದ್ದುವಾಗ ಎಲ್ಲರಿಗೂ ಬೋಟ್ನಿಂದ ಹಾರೋಕೆ ಹೇಳ್ತಾನೆ. ಟೀಮ್ ಬೀಚ್ಗೆ ಈಜುತ್ತೆ. ಕ್ಯೋರಾ ಮತ್ತೆ ಹೆನ್ರಿ ನೀರಿಂದ ಸಾಮಾನುಗಳನ್ನ ಎಳೀತಾರೆ. ಟೀಮ್ನ ನೀನಾ ಬೀಚ್ ಮೇಲೆ ಸಾಮಾನುಗಳನ್ನ ಎಳಿಬೇಕಾದ್ರೆ ಇನ್ನೊಂದು ಸ್ಪೈನೋಸಾರಸ್ ಅವಳ ಮೇಲೆ ಅಟ್ಯಾಕ್ ಮಾಡುತ್ತೆ. ಎಲ್ಲರೂ ಅವಳು ಸಾಯೋದನ್ನ ನೋಡ್ತಾರೆ, ಆದ್ರೆ ಯಾರಿಗೂ ಹೆಲ್ಪ್ ಮಾಡೋಕೆ ಆಗಲ್ಲ. ಸ್ವಲ್ಪ ಹೊತ್ತಾದ ಮೇಲೆ ಕ್ಯೋರಾ ಆ ಐಲ್ಯಾಂಡ್ ಬಗ್ಗೆ ಕ್ರೆಬ್ಸ್ ಜೊತೆ ಜಗಳ ಮಾಡ್ತಾಳೆ. ಅದು ಜುರಾಸಿಕ್ ವರ್ಲ್ಡ್ನ ಆರ್ ಡಿ ಸೈಟ್ ಆಗಿತ್ತು ಅಂತ ಅವರಿಗೆ ಗೊತ್ತಾಗುತ್ತೆ. ನೀನು ನಮಗೆ ಪೂರ್ತಿ ವಿಷಯ ಹೇಳಿಲ್ಲ ಅಂತ ಜಗಳ ಮಾಡ್ತಾಳೆ. ಆಮೇಲೆ ಟೀಮ್ ಬೀಚ್ ಬಿಟ್ಟು ಕಾಡಿನೊಳಗೆ ಹೋಗುತ್ತೆ. ರೂಬೆನ್ ಫ್ಯಾಮಿಲಿ ಕೂಡ ಒಂದು ಹಳ್ಳಿ ಅಥವಾ ಯಾರಾದ್ರೂ ಹೆಲ್ಪ್ ಮಾಡೋರು ಸಿಗ್ತಾರಾ ಅಂತ ಹುಡುಕಿಕೊಂಡು ಅವರ ಪಾಡಿಗೆ ಅವರು ಹೋಗ್ತಾರೆ. ಸ್ವಲ್ಪ ಹೊತ್ತಾದ ಮೇಲೆ ಟೀಮ್ ಒಂದು ಜೌಗು ಪ್ರದೇಶ ದಾಟುತ್ತೆ. ತೆರೇಸಾ ಬೋಟ್ನಿಂದ ಬಿದ್ದಿದ್ದರಲ್ಲಿ ನಿನ್ನ ಕೈವಾಡ ಏನಾದ್ರೂ ಇದೆಯಾ ಅಂತ ಕ್ಯೋರಾ ಕ್ರೆಬ್ಸ್ನನ್ನ ಕೇಳ್ತಾಳೆ. ಏನಾಯ್ತು ಅಂತ ನನಗೆ ಗೊತ್ತಿಲ್ಲ, ಅವಳು ಬಿದ್ದಿದ್ದರಲ್ಲಿ ನನ್ನ ಕೈವಾಡ ಇಲ್ಲ ಅಂತ ಕ್ರೆಬ್ಸ್ ಹೇಳ್ತಾನೆ.
ಜೌಗು ಪ್ರದೇಶದಲ್ಲಿದ್ದಾಗ ಯೂರಾಗೆ ಕಾಲಿನ ಹತ್ರ ಏನೋ ಈಜಿದ ಹಾಗೆ ಆಗಿ ಎಲ್ಲರಿಗೂ ಹುಷಾರಾಗಿರಿ ಅಂತ ಹೇಳ್ತಾಳೆ. ಒಂದು ಈಲ್ ಮೀನು ನೀರಿಂದ ಹೊರಗೆ ಜಿಗಿದು ಕ್ರೆಬ್ಸ್ನನ್ನು ಹೆದರಿಸುತ್ತೆ, ಆದ್ರೆ ಅವನಿಗೆ ಏನೂ ಆಗಲ್ಲ. ತೆರೆಸಾ ಹಿಂದೆ ನೀರಿಗೆ ಹಾರಿದ್ದಕ್ಕೆ ರೂಬೆನ್ ಕ್ಸೇವಿಯರ್ನ ಧೈರ್ಯವನ್ನು ಹೊಗಳುತ್ತಾನೆ. ರೂಬೆನ್ಗೆ ಕ್ಸೇವಿಯರ್ನ ಇನ್ನೊಂದು ಮುಖ ಕಾಣೋಕೆ ಶುರುವಾಗುತ್ತೆ. ಇಸಬೆಲ್ಲಾ ಒಂದು ಪುಟ್ಟ ಡ್ರ್ಯಾಗನ್ ಜೊತೆ ಫ್ರೆಂಡ್ ಆಗಿ ಅದಕ್ಕೆ ಡೊಲೋರೆಸ್ ಅಂತ ಹೆಸರಿಡ್ತಾಳೆ. ರಾತ್ರಿ ಕ್ಸೇವಿಯರ್ ವಾಶ್ರೂಮ್ಗೆ ಅಂತ ಕಾಡಿಗೆ ಹೋಗ್ತಾನೆ. ಆಗ ಒಂದು ಜೋಡಿ ಡ್ರ್ಯಾಗನ್ಗಳು ಅವನನ್ನ ಹಿಂಬಾಲಿಸುತ್ತವೆ. ಆದ್ರೆ ಅವುಗಳಲ್ಲಿ ಒಂದನ್ನ ಹಾರೋ ಡ್ರ್ಯಾಗನ್ ಒಂದು ಅಟ್ಯಾಕ್ ಮಾಡಿ ಆ ಡೈನೋಸಾರ್ ಹೆಣದ ಜೊತೆ ಹಾರಿ ಹೋಗುತ್ತೆ. ಕೆಲವು ಗಂಟೆಗಳ ನಂತರ ಟೀಮ್ ಒಂದು ಕಣಿವೆಯಲ್ಲಿ ಟೈಟನೋಸಾರಸ್ಗಳ ಹಿಂಡನ್ನು ಟ್ರ್ಯಾಕ್ ಮಾಡುತ್ತೆ. ಆ ದೊಡ್ಡ ಪ್ರಾಣಿಗಳನ್ನು ನೋಡಿ ಅವರೆಲ್ಲರಿಗೂ ಸಖತ್ ಆಶ್ಚರ್ಯ ಆಗುತ್ತೆ ಮತ್ತು ಒಂದು ಜೋಡಿ ಮೇಟ್ ಮಾಡೋದನ್ನ ನೋಡ್ತಾರೆ. ಹೆನ್ರಿ ಮತ್ತು ಯೂರಾ ಟೈಟನೋಸಾರಸ್ನ ಬ್ಲಡ್ ಸಕ್ಸಸ್ಫುಲ್ ಆಗಿ ತೆಗೆದು ಕ್ವೆಟ್ಲಸ್ ಕಡೆಗೆ ಹೋಗ್ತಾರೆ. ಆ ಫ್ಯಾಮಿಲಿ ಕಾಡಲ್ಲಿ ನಡಿಬೇಕಾದ್ರೆ ಒಂದು ಸಣ್ಣ ಕಣಿವೆಗೆ ಬೀಳುತ್ತೆ. ಆಮೇಲೆ ಒಂದು ನದಿ ಕಾಣಿಸುತ್ತೆ. ಅವರು ನದಿ ದಾಟೋಕೆ ಟ್ರೈ ಮಾಡ್ಬೇಕಾದ್ರೆ ತೆರೆಸಾಗೆ ಇನ್ನೊಂದು ದಡದಲ್ಲಿ ಅರ್ಧ ತಿಂದಿರೋ ಒಂದು ಹೆಣ ಕಾಣಿಸುತ್ತೆ. ಪೊದೆಗಳಿಂದ ಒಂದು ಸಣ್ಣ ಡೈನೋಸಾರ್ ಹೊರಬರುತ್ತೆ. ಅದು ಅವಳ ಮೇಲೆ ವಿಷ ಉಗುಳುವಷ್ಟರಲ್ಲಿ ಪೊದೆಗಳ ಕೆಳಗೆ ಮಲಗಿದ್ದ ಒಂದು ಟೀರೆಕ್ಸ್ನಿಂದಾಗಿ ಅದು ಓಡಿಹೋಗುತ್ತೆ. ತೆರೆಸಾಗೆ ಎಮರ್ಜೆನ್ಸಿ ಶೆಡ್ನಲ್ಲಿ ಒಂದು ರಾಫ್ಟ್ ಸಿಗುತ್ತೆ. ಅದನ್ನ ಅವಳು ನಿಧಾನವಾಗಿ ನದಿ ಕಡೆಗೆ ತಳ್ತಾಳೆ. ಆದ್ರೆ ರೂಬೆನ್ ಮತ್ತು ಕ್ಸೇವಿಯರ್ ಬೇಡ ಅಂದ್ರೂ ಕೇಳದೆ ತೆರೆಸಾ ರಾಫ್ಟ್ ಓಪನ್ ಮಾಡ್ತಾಳೆ. ಅದು ಟೀರೆಕ್ಸ್ ಅನ್ನು ಎಬ್ಬಿಸಿಬಿಡುತ್ತೆ. ಅವರೆಲ್ಲರೂ ರಾಫ್ಟ್ಗೆ ಓಡಿ ಟೀರೆಕ್ಸ್ ಅವರನ್ನು ನದಿಯಲ್ಲಿ ಅಟ್ಟಿಸಿಕೊಂಡು ಬರುವಾಗ ಹುಟ್ಟು ಹಾಕ್ಕೊಂಡು ಹೋಗ್ತಾರೆ. ಕೆಲವು ಬಂಡೆಗಳ ಕೆಳಗೆ ಅವಿತುಕೊಂಡು ಆ ಫ್ಯಾಮಿಲಿ ಹೇಗೋ ತಪ್ಪಿಸಿಕೊಳ್ಳುತ್ತೆ. ಅದರಿಂದ ಟೀರೆಕ್ಸ್ಗೆ ಇಂಟರೆಸ್ಟ್ ಹೋಗುತ್ತೆ. ಮುಂದಿನ ಸೀನ್ನಲ್ಲಿ ಕ್ವೆಟ್ಲಸ್ ಒಂದು ದೊಡ್ಡ ಮತ್ತೆ ಡೇಂಜರಸ್ ಹಾರೋ ಮಾಂಸಾಹಾರಿಯಾಗಿರೋದ್ರಿಂದ ಒಂದು ಮೊಟ್ಟೆಯಿಂದ ಸ್ಯಾಂಪಲ್ ತೆಗೆಯೋಕೆ ಟೀಮ್ ಒಂದು ಬೆಟ್ಟದಿಂದ ಇಳಿಯುತ್ತೆ. ಟೀಮ್ ಗೂಡಿನೊಳಗೆ ಹೋಗೋಕೆ ರೆಡಿ ಆಗ್ತಿದ್ದಾಗ ಅಲ್ಲಿ ಯಾರೋ ಕಟ್ಟಿದ ಹಳೆ ಕಾಲದ ದೇವಸ್ಥಾನ ಇರೋದನ್ನ ನೋಡ್ತಾರೆ. ಕ್ಯೋರಾ, ಹೆನ್ರಿ ಮತ್ತು ಲೆಕ್ಲರ್ಕ್ ಹಗ್ಗ ಹಿಡಿದು ಬಂಡೆಯಿಂದ ಕೆಳಗೆ ಇಳಿದು ಮೊಟ್ಟೆಯಿಂದ ಬ್ಲಡ್ ತೆಗೆಯೋಕೆ ಶುರು ಮಾಡ್ತಾರೆ. ಆದ್ರೆ ಒಂದು ದೊಡ್ಡ ಕ್ವೆಟ್ಲಸ್ ಗೂಡಿಗೆ ಬಂದು ಅವರ ಮೇಲೆ ಅಟ್ಯಾಕ್ ಮಾಡುತ್ತೆ. ಬಂಡೆ ಬದಿಯಲ್ಲಿದ್ದ ಲೆಕ್ಲರ್ಕ್ ಆ ಡೈನೋಸಾರ್ನ ಗಮನ ಬೇರೆಡೆ ಸೆಳೆಯುತ್ತಾನೆ. ಅವನು ಕ್ರೆಬ್ಸ್ ಮತ್ತು ಡಂಕನ್ ಹೆಲ್ಪ್ನಿಂದ ಬಂಡೆ ಹತ್ತೋಕೆ ಟ್ರೈ ಮಾಡ್ತಾನೆ. ಆದ್ರೆ ಅವನು ಮೇಲೆ ಬರೋ ಮೊದಲೇ ಕ್ವೆಟ್ಲಸ್ ಅವನನ್ನ ಪೂರ್ತಿಯಾಗಿ ನುಂಗಿಹಾಕುತ್ತೆ. ದೇವಸ್ಥಾನದೊಳಗೆ ಹೆನ್ರಿ ಬಂಡೆಯಿಂದ ಕೆಳಗೆ ಬೀಳ್ತಾನೆ. ಅವನು ಎಕ್ಸ್ಟ್ರಾಕ್ಟರ್ ಪ್ಯಾರಾಚೂಟ್ ಆನ್ ಮಾಡ್ತಾನೆ. ಆದ್ರೆ ಅವನ ಹಗ್ಗ ತುಂಡಾಗಿ ನೇರವಾಗಿ ಒಂದು ಕೊಳಕ್ಕೆ ಬೀಳ್ತಾನೆ. ಕ್ಯೂರಾ ಹಗ್ಗ ಹಿಡಿದು ಕೆಳಗೆ ಇಳಿದು ಸೀಕ್ರೆಟ್ ದಾರಿಯಿಂದ ಬಂದ ಕ್ರೆಬ್ಸ್ ಮತ್ತು ಡಂಕನ್ ಜೊತೆ ಸೇರಿಕೊಳ್ತಾಳೆ. ಸ್ವಲ್ಪ ಹೊತ್ತಾದ ಮೇಲೆ ಟೀಮ್ ಪಾಳುಬಿದ್ದ ಕಾಂಪೌಂಡ್ ಅನ್ನು ಗಮನಿಸಿ ಹೆಲಿಪ್ಯಾಡ್ ನೋಡುತ್ತೆ. ಅವರು ಕಾಂಪೌಂಡ್ ಕಡೆ ಹೋಗ್ತಾರೆ. ಕ್ಯೂರಾ ಆ ಫ್ಯಾಮಿಲಿಯ ಹೆಜ್ಜೆಗುರುತುಗಳನ್ನು ನೋಡ್ತಾಳೆ. ಕ್ರೆಬ್ಸ್ ಮತ್ತು ಯೂರಾ ಆ ಫ್ಯಾಮಿಲಿ ಬಗ್ಗೆ ಜಗಳ ಮಾಡ್ತಾರೆ.
ಕ್ರೆಬ್ಸ್ ಅವರನ್ನು ಬಿಟ್ಟು ಹೆಲಿಕಾಪ್ಟರ್ಗೆ ಹೋಗೋಣ ಅಂತ ಹೇಳ್ತಾನೆ. ಆಮೇಲೆ ಕ್ಯೂರಾ ಹೆನ್ರಿ ಮತ್ತು ಡಂಕನ್ ರೂಬೆನ್ ಫ್ಯಾಮಿಲಿ ಜೊತೆ ಮತ್ತೆ ಸೇರಿ ಅವರು ಹೇಗಿದ್ದಾರೆ ಅಂತ ಕೇಳ್ತಾರೆ. ತೆರೇಸಾ ಸಖತ್ ಕೋಪದಲ್ಲಿ ಕ್ರೆಬ್ಸ್ ಎಲ್ಲಿದ್ದಾನೆ ಅಂತ ಕೇಳ್ತಾಳೆ. ಕ್ರೆಬ್ಸ್ ಎಲ್ಲರಿಗೂ ಗನ್ ತೋರಿಸಿ ಬೆದರಿಸುತ್ತಾನೆ. ಮತ್ತೆ ತೆರೇಸಾ ಯಾಕೆ ನನ್ನನ್ನು ಬೀಳೋಕೆ ಬಿಟ್ಟೆ ಅಂತ ಕೇಳ್ತಾಳೆ. ಕ್ರೆಬ್ಸ್ ನಾನು ನಿನ್ನನ್ನ ಬೀಳೋಕೆ ಬಿಟ್ಟಿಲ್ಲ, ನಿನ್ನನ್ನು ಉಳಿಸೋಕೆ ಟ್ರೈ ಮಾಡ್ದೆ ಅಂತ ಹೇಳ್ತಾನೆ. ನಿನ್ನ ಹತ್ರ ಗನ್ ಯಾಕೆ ಅಂತ ಕ್ಯೂರಾ ಕೇಳ್ತಾಳೆ. ಅವನು ಎಲ್ಲರಿಗೂ ಸುಮ್ಮನಿದ್ದು ಹೆಲಿಕಾಪ್ಟರ್ಗೆ ವೇಟ್ ಮಾಡಿ ಅಂತ ಹೇಳ್ತಾನೆ. ಆಗ ಇಸಬೆಲ್ಲಾ ಮಧ್ಯೆ ಬಂದು ದೂರದಿಂದ ಏನೋ ಬರ್ತಾ ಇದೆ, ಸುಮ್ಮನಿರಿ ಅಂತ ಹೇಳ್ತಾಳೆ. ಕಾಂಪೌಂಡ್ನ ಪವರ್ ಆನ್ ಆಗುತ್ತೆ. ಇದ್ದಕ್ಕಿದ್ದಂತೆ ಎರಡು ಮುಟಡಾಂಗಳು ಬಂದು ಗುಂಪನ್ನು ಅಟ್ಟಿಸಿಕೊಂಡು ಬರುತ್ತವೆ. ರೂಬೆನ್ ಫ್ಯಾಮಿಲಿ ಕನ್ವೀನಿಯನ್ಸ್ ಸ್ಟೋರ್ ಒಳಗೆ ಅವಿತುಕೊಳ್ಳುತ್ತೆ. ಹೆನ್ರಿ ಮತ್ತು ಡಂಕನ್ ಲ್ಯಾಬ್ಗೆ ಹೋಗ್ತಾರೆ. ಆದ್ರೆ ಕ್ಯೂರಾ ಮತ್ತು ಕ್ರೆಬ್ಸ್ ಹೊರಗೆ ಉಳಿದು ಬಿಡ್ತಾರೆ. ಕ್ಯೂರಾ ರೀಫ್ಯೂಯಲಿಂಗ್ ಏರಿಯಾ ಹತ್ರ ನಿಲ್ಲಿಸಿದ್ದ ಜೀಪ್ಗೆ ಓಡಿ ಅದರ ಕೆಳಗೆ ಕ್ರೆಬ್ಸ್ ಜೊತೆ ಅವಿತುಕೊಳ್ತಾಳೆ. ಕ್ರೆಬ್ಸ್ ಇನ್ನೊಂದು ಮುಟಡಾಂಗೆ ಶೂಟ್ ಮಾಡ್ತಾನೆ, ಆದ್ರೆ ಅದಕ್ಕೆ ಏನೂ ಆಗಲ್ಲ. ಕ್ಯೂರಾ ಹೇಗೋ ಮಾಡಿ ಕ್ರೆಬ್ಸ್ ಕೈಯಿಂದ ಗನ್ ಕಿತ್ಕೋತಾಳೆ. ಅಷ್ಟರಲ್ಲಿ ಅವನು ಗಾಡಿಯ ಈ ಕಡೆಯಿಂದ ಆ ಕಡೆಗೆ ಬಿದ್ದು ಹೋಗ್ತಾನೆ. ಒಂದು ಮುಟಡಾನ್ ಸೀಲಿಂಗ್ನಲ್ಲಿದ್ದ ತೂತಿನ ಮೂಲಕ ವಾಸನೆ ಹಿಡಿದು ಸ್ಟೋರ್ ಒಳಗೆ ಬರುತ್ತೆ. ಆದ್ರೆ ರೂಬೆನ್ ಫ್ಯಾಮಿಲಿ ಅಂಡರ್ ಗ್ರೌಂಡ್ ಟನಲ್ಗಳ ಮೂಲಕ ತಪ್ಪಿಸಿಕೊಳ್ಳುತ್ತೆ. ಕ್ಯೂರಾ ಜೀಪ್ ಕೆಳಗೆ ಇರ್ತಾಳೆ. ಆದ್ರೆ ಕ್ರೆಬ್ಸ್ ರೆಸ್ಕ್ಯೂ ಹೆಲಿಕಾಪ್ಟರ್ ನೋಡಿ ಕೀ ತಗೊಂಡು ಗಾಡಿ ಸ್ಟಾರ್ಟ್ ಮಾಡ್ತಾನೆ. ಮುಟಡಾನ್ ಡ್ರೈನ್ ಮೂಲಕ ಟನಲ್ಗಳಿಗೆ ಹೋಗೋದನ್ನ ಕ್ಯೂರಾ ನೋಡಿ ಅವಳು ಟನಲ್ಗಳಲ್ಲಿ ಅದನ್ನ ಹಿಂಬಾಲಿಸುತ್ತಾಳೆ. ರೆಸ್ಕ್ಯೂ ಹೆಲಿಕಾಪ್ಟರ್ ಐಲ್ಯಾಂಡ್ ಸುತ್ತಾಡುತ್ತೆ. ಅದು ಎರಡು ನಿಮಿಷ ಇರುತ್ತೆ ಅಂತ ಕ್ಯೂರಾ ಹೇಳಿದ್ಲು. ಹೆನ್ರಿ ಫ್ಲೇರ್ ಗನ್ನಿಂದ ಅವರ ಗಮನ ಸೆಳೀತಾನೆ. ಆದ್ರೆ ಡಿರೆಕ್ಸ್ ಮಂಜಿನಿಂದ ಹೊರಬಂದು ಹೆಲಿಕಾಪ್ಟರ್ ಅನ್ನು ಪುಡಿ ಪುಡಿ ಮಾಡುತ್ತೆ. ಬದುಕುಳಿದವರು ಎಕ್ಸಿಟ್ ಹತ್ರ ಬರ್ತಾರೆ. ಆದ್ರೆ ಇನ್ನೊಂದು ಮುಟಡಾನ್ ಅವರನ್ನು ಹುಡುಕಿಕೊಂಡು ಬಂದಿದ್ದರಿಂದ ಗೇಟ್ ತೆರೆಯೋಕೆ ಆಗಲ್ಲ. ಕ್ಯೂರಾ ಟನಲ್ಗಳಲ್ಲಿ ಅದನ್ನ ಶೂಟ್ ಮಾಡಿ ಸಾಯಿಸ್ತಾಳೆ. ಇಸಬೆಲ್ಲಾ ಹಿಂದುಗಡೆ ಡಿರೆಕ್ಸ್ ಇದ್ದರೂ ಸಲಾಕೆಗಳ ಮಧ್ಯೆ ನುಸುಳಿ ಗೇಟ್ ತೆರೆಯುತ್ತಾಳೆ. ಗೇಟ್ ಮುಚ್ಚಿ ಅವರು ಎರಡನೇ ಮುಟಡಾನ್ನಿಂದ ತಪ್ಪಿಸಿಕೊಳ್ತಾರೆ. ಮುಂದಿನ ಸೀನ್ನಲ್ಲಿ ಡಿ ರೆಕ್ಸ್ ಕ್ರೆಬ್ಸ್ನನ್ನು ತಿಂದು ಹಾಕೋದನ್ನ ಗುಂಪು ನೋಡುತ್ತೆ. ಕ್ರೆಬ್ಸ್ನ ತುಂಡಾದ ಕೈ ಬ್ರೀಫ್ಕೇಸ್ ಜೊತೆ ಕೆಳಗೆ ಬೀಳುತ್ತೆ. ಅದನ್ನ ಪ್ಯೂರಾ ತಗೊಳ್ತಾಳೆ. ನಂತರ ಬದುಕುಳಿದವರು ಡಾಕ್ಗೆ ಹೋಗಿ ಕ್ರೇನ್ ಮೇಲಿರೋ ಬೋಟ್ಗೆ ಹೇಗೆ ಹೋಗೋದು ಅಂತ ಯೋಚಿಸ್ತಾರೆ. ಆದ್ರೆ ಡಿರೆಕ್ಸ್ ಬಂದು ಬಿಡುತ್ತೆ. ಡಂಕನ್ ಫ್ಲೇನ್ನಿಂದ ಡಿರೆಕ್ಸ್ ಗಮನ ಬೇರೆಡೆ ಸೆಳೆದು ರೂಬೆನ್ ಹೆಲ್ಪ್ನಿಂದ ಪ್ಯೂರಾ ಬೋಟ್ನ್ನು ನೀರಿಗೆ ಇಳಿಸೋಕೆ ಸಕ್ಸಸ್ ಆಗ್ತಾಳೆ. ಅವರೆಲ್ಲರೂ ಬೋಟ್ ಹತ್ತುತ್ತಾರೆ. ಕ್ಯೂರಾ ಡಂಕನ್ ಅಂತ ಕೂಗ್ತಾಳೆ. ಆದ್ರೆ ಹೆನ್ರಿ ಅವಳನ್ನು ತನ್ನ ಜೊತೆ ಬರೋಕೆ ಒಪ್ಪಿಸುತ್ತಾನೆ. ಅವರು ಚಿಕ್ಕ ರಾಫ್ಟ್ನಲ್ಲಿ ಡಿರೆಕ್ಸ್ನಿಂದ ತಪ್ಪಿಸಿಕೊಳ್ತಾರೆ. ರಾಫ್ಟ್ನಲ್ಲಿ ಹೋಗ್ಬೇಕಾದ್ರೆ ಅವರು ಫ್ಲೇರ್ ನೋಡಿ ಅದನ್ನ ಹಿಂಬಾಲಿಸ್ತಾರೆ. ಕೊನೆಗೆ ಸಮುದ್ರದಲ್ಲಿ ಡಂಕನ್ನನ್ನು ಕಂಡುಹಿಡಿದು ಅವನನ್ನು ರಕ್ಷಿಸುತ್ತಾರೆ. ಎಲ್ಲರೂ ಎಮೋಷನಲ್ ಆಗ್ತಾರೆ. ಕ್ಯೂರಾ ಮತ್ತು ಹೆನ್ರಿ ಸ್ಯಾಂಪಲ್ಗಳನ್ನು ಯಾವುದೇ ಪೇಟೆಂಟ್ ಇಲ್ಲದೆ ಇಡೀ ಜಗತ್ತಿಗೆ ಕೊಡೋಕೆ ಡಿಸೈಡ್ ಮಾಡ್ತಾರೆ. ಸೂರ್ಯ ಹುಟ್ಟುವಾಗ ಅವರು ಡಾಲ್ಫಿನ್ಗಳ ಗುಂಪನ್ನು ನೋಡ್ತಾ ಇರ್ತಾರೆ.
Please like and subscribe.